ಹಿಂದಿನ ಎರಡು ತಿಂಗಳು ಕೊಡಬೇಕಾಗುತ್ತೆ, ಅದು ಕೂಡ ರಿಲೀಸ್ ಆಗಿದೆ. ಈ ತಿಂಗಳಿಂದ ಹತ್ತು ಕೆ ಜಿನೇ ಅಕ್ಕಿನೇ ಕೊಡ್ತಾರೆ. ಈ ತಿಂಗಳು ಮತ್ತು ಮಾರ್ಚ್ ಎರಡೂ ಕೂಡ ಮಾರ್ಚ್ ಹತ್ತು ಹದಿನೈದರೊಳಗಡೆ ಅಕ್ಕಿ ಕೊಡೋಕೆ ತೀರ್ಮಾನ ಕೊಟ್ಟಿದ್ದೀವಿ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅಕ್ಕಿ ಏನು ವಚನ ಕೊಟ್ಟಿದ್ದೀವಿ, ಆ ಸರ್ಕಾರ ಕೊಡಲಿಲ್ಲ, ನಿಮಗೂ ಗೊತ್ತಿದೆ, ಕೇಂದ್ರ ಸರ್ಕಾರ ಅವಾಗ ಕೊಡಲಿಲ್ಲ. ಕೊಟ್ಟಿದ್ರೆ ಆಗ ಕೊಡ್ತಿದ್ವಿ ನಾವು, ಡಿ ಬಿ ಟಿ ಹಣ ಕೊಡೋ ಸಂದರ್ಭನೇ ಇರಲಿಲ್ಲ. ಇವತ್ತು ಅವರು ಅಕ್ಕಿ ಕೊಡ್ತೀವಿ ಅಂತ ನಮ್ಮ ನಮ್ಮವರೇ ಆದ ಮಂತ್ರಿಗಳು ಪ್ರಹ್ಲಾದ್ ಜೋಶಿ ಅವರು ಮುಂದೆ ಬಂದಿದ್ದಾರೆ. ಆದ್ದರಿಂದ ಅಕ್ಕಿ ತಗೊಳ್ಳೋದಕ್ಕೆ ನಾವು ಏರ್ಪಾಟು ಮಾಡಿದ್ದೀವಿ. ಈಗಾಗಲೇ ಹಣ ಕೂಡ ಸಂದಾಯ ಮಾಡಿದ್ದೀವಿ. ಎರಡು ಲಕ್ಷ ಹತ್ತು ಸಾವಿರ ಮೆಟ್ರಿಕ್ ಟನ್ನನ್ನು ಪ್ರತಿ ತಿಂಗಳು ಬೇಕಾಗ್ತದೆ, ಅಷ್ಟನ್ನು ಕೂಡ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಪ್ರತಿ ತಿಂಗಳು ಎರಡು ಲಕ್ಷ ಹತ್ತು ಸಾವಿರ ಮೆಟ್ರಿಕ್ ಟನ್ನನ್ನು ನಾವು ಇಲ್ಲಿ ಸುಮಾರು ನಾಲ್ಕು ಕೋಟಿಗಿಂತ ಹೆಚ್ಚು ಜನರಿಗೆ ಕೊಡುವಂಥ ವ್ಯವಸ್ಥೆ ಮಾಡಿಕೊಂಡಿದ್ದೀವಿ. ಅಕ್ಕಿಯನ್ನು ಮುಂದಿನ ತಿಂಗಳಿಂದ ಕೊಡ್ತಾರೆ. ಈ ತಿಂಗಳದ್ದೂ ಕೂಡ ಸೇರಿಸಿ ಮುಂದಿನ ತಿಂಗಳು ಕೊಡ್ತಾ ಇದ್ದಾರೆ, ರಿಲೀಸ್ ಮಾಡ್ತಾ ಇದ್ದಾರೆ ಹಂತ ಹಂತ.
ಗೃಹಲಕ್ಷ್ಮಿ ಆರು ತಿಂಗಳು
ಸರ್, ಹೊಸ ರೇಷನ್ ಕಾರ್ಡ್ಗೆ ಏನಾದ್ರು ಅವಕಾಶ ಇದೆಯಾ ಸರ್?
ಸರ್, ಈಗ ಬಜೆಟ್ ಮಂಡಿಸೋದು ಕೂಡ ಸಾಲ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ,
ಹೊಸ ರೇಷನ್ ಕಾರ್ಡ್ಗೆ ಏನಾದ್ರು ಅವಕಾಶ ಇದೆಯಾ?
ಹೊಸ ರೇಷನ್ ಕಾರ್ಡ್ ಇವೆಲ್ಲ ಸೆಟ್ಲ್ ಆದಮೇಲೆ ಕೊಡೋಣಪ್ಪ.
ಸರ್, ಮತ್ತೆ ಕೋಲಾರ ವಿಚಾರಕ್ಕೆ ಬರೋ ಪ್ರತಿನಿಧಿ ಕಿತ್ತಾಡ್ತಾರೆ. ಮತ್ತೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗ್ತಾ ಇಲ್ಲ, ಹಾಗಾಗಿ ಸಾಲ ವಿತರಣೆ ಕೂಡ ಆಗ್ತಾ ಇಲ್ಲ ಕೋಲಾರದಲ್ಲಿ ಸರ್.
ವಿಷಯ ನಾನೇನು ತಿಳ್ಕೊಂಡು
ಅದ್ರ ಬಗ್ಗೆ ಏನ್ ಹೇಳ್ತಾರೆ? ಮಹಿಳೆಯರಿಗೆ ಸಾಲ ಸಿಗ್ತಾ ಇಲ್ಲ.
ಅಲ್ಲ, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗಬೇಕು.
ಹಾ ಸರ್, ನಿಂತ್ಕೊಬಿಡಿ ಪ್ಲೀಸ್.
ರೈತರಿಗೆ ಮತ್ತು ಮಹಿಳೆಯರಿಗೆ ಅದರಿಂದ ಸಾಕಷ್ಟು ಸಹಾಯ ಆಗಿದೆ, ಮುಂದೇನು ಆಗಬೇಕಾಗಿದೆ. ಅದು ಚುನಾವಣೆ ಕೋರ್ಟ್ ಮುಂದೆ ಇತ್ತು, ನನಗೆ ಗೊತ್ತಿಲ್ಲ. ಅದು ತೀರ್ಮಾನ ಆಗಿದ್ರೆ ಎಲೆಕ್ಷನ್ನು ಅವರು ಮಾಡಲೇಬೇಕಾಗ್ತದೆ, ಕಾನೂನುಬದ್ಧವಾಗಿ ಎಲೆಕ್ಷನ್ ಮಾಡಬೇಕಾಗ್ತದೆ.
ಸಿದ್ದರಾಮಯ್ಯನವರು
ಮತ್ತು ಎಲ್ಲ ಉಪಯೋಗ ಇವತ್ತು ಸರ್ಕಾರ ಕೊಡುವಂಥ ಸಾಲಕ್ಕೆ ಏನು ಬಡ್ಡಿ ಇದೆ ಸರ್ಕಾರ ಕಟ್ತಾ ಇದೆ, ಆದರೆ ಸಾಲ ಕೊಡುವಂಥ ಕೆಲಸವನ್ನು ಅರ್ಜೆಂಟಾಗಿ ಮಾಡಬೇಕಾಗ್ತದೆ.
ಸಾಲ ಕೊಟ್ಟೇ ಇಲ್ಲ ಸರ್ ಇದುವರೆಗೂ.
ಇದನ್ನು ಜಿಲ್ಲಾಡಳಿತ ಕೂಡ ಇದರಲ್ಲಿ ಸರಿಯಾಗಿ ಆದೇಶ ಕೊಟ್ಟು ಚುನಾವಣೆಯನ್ನು ಮಾಡಬೇಕು. ಚುನಾವಣೆ ಮಾಡಿದ ಮೇಲೆ ರೈತರಿಗೂ ಹೆಣ್ಮಕ್ಳಿಗೆ ಎಷ್ಟು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಇವೆ, ಮಹಿಳಾ ಸಂಘಗಳೆಲ್ಲರಿಗೂ ಕೂಡ ಸಹಾಯ ಮಾಡಬೇಕು. ಅವರು ಮರುಪಾವತಿ ಕೂಡ ಸಕಾಲಕ್ಕೆ ಮಾಡ್ತಾಯಿದ್ರು, ಆ ಮತ್ತೆ ಅದನ್ನು ಪುನರ್ ಪ್ರಾರಂಭ ಮಾಡಬೇಕು.
ಅಲ್ಲೂ ಸಿದ್ದರಾಮಯ್ಯನವರು ಐದು ವರ್ಷ ಮುಂದುವರಿತಾರೆ ಸರ್.
ಸರ್, ಮತ್ತೆ ಸತೀಶ್ ಜಾರಕಿಹೊಳಿ ಅವರು ಕೆಪಿಸಿಸಿ.